ದಾಂಡೇಲಿಯ ಅಂಬೇವಾಡಿಯಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಕಥಾ ಪ್ರಪಂಚ ಸರ್ಟಿಫಿಕೇಟ್ ಕೋರ್ಸ್ ಉದ್ಘಾಟನೆ ಮತ್ತು ಆನಂದ ಕಂದ ಕಾವ್ಯ ಗಾಯನ. ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡ ಬೆಟಗೇರಿ ಕೃಷ್ಣ ಶರ್ಮಾ ಅವರನ್ನು ಅವರ ತಾಯಿ ಮತ್ತು ಸಹೋದರಿಯರು ಬೆಳೆಸಿದರು. ಹೀಗಾಗಿ ಮಾತೃತತ್ವ ಅವರ ಸಾಹಿತ್ಯದ ಜೀವಾಳವಾಗಿದೆ. ಗಾಂಧೀಜಿ ಅವರಿಂದ ಪ್ರಭಾವಿತರಾಗಿದ್ದ ಅವರು ಉದಾರವಾದಿ ಮಾನವತಾವಾದದ ಪ್ರತಿಪಾದಕರಾಗಿದ್ದರು. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕಾವ್ಯ, ಸಣ್ಣಕತೆ, ಕಾದಂಬರಿ, ಸಂಶೋಧನೆ ಹಾಗೂ ಜಾನಪದ ಕ್ಷೇತ್ರಗಳಲ್ಲಿ ಅಪಾರ ಸಾಧನೆಯನ್ನು ಮಾಡಿ ಕರ್ನಾಟಕ ಸಂಸ್ಕೃತಿಯ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ದರು ಎಂದು ಧಾರವಾಡದ ಹಿರಿಯ ಲೇಖಕರಾದ ಪ್ರೊಫೆಸರ್ ರಾಘವೇಂದ್ರ ಪಾಟೀಲ್ ಅವರು ಅಭಿಪ್ರಾಯಿಸಿದರು. ಅವರು ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಕನ್ನಡ ವಿಭಾಗ ಮತ್ತು ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟ್ ಬೆಳಗಾವಿ ಇವರ ಸಹಯೋಗದಲ್ಲಿ ಬುಧವಾರ ಜರುಗಿದ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಕಥಾ ಪ್ರಪಂಚ ಸರ್ಟಿಫಿಕೇಟ್ ಕೋರ್ಸ್ ಮತ್ತು ಆನಂದ ಕಂದ ಕಾವ್ಯ ಗಾಯನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಬೆಟಗೇರಿ ಕೃಷ್ಣ ಶರ್ಮಾ ಅವರು ತಮ್ಮ ಕೃತಿಗಳಲ್ಲಿ ಸಾಮಾಜಿಕ ಬದುಕು ಮತ್ತು ಕೌಟುಂಬಿಕ ಬದುಕುಗಳ ನಡುವಿನ ಅಂತರ್ ಸಂಬಂಧವನ್ನು ಮಾನವತಾವಾದಿ ನೆಲೆಯಿಂದ ನಿರ್ವಹಿಸಿದ್ದಾರೆ ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟ್ ಅಧ್ಯಕ್ಷೆ ಡಾಕ್ಟರ್ ವಿನಯ ಒಕ್ಕುಂದ ಅವರು, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅವಗಣನೆಗೆ ಈಡಾದ ಬಹುದೊಡ್ಡ ಲೇಖಕ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಸಾಹಿತ್ಯ ಕೃತಿಗಳನ್ನು ಹಾಗೂ ಚಿಂತನೆಗಳನ್ನು ಯುವ ಜನಾಂಗಕ್ಕೆ ತಲುಪಿಸುವ ಕಾರ್ಯವನ್ನು ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟ್ ಕೈಗೊಳ್ಳುತ್ತಿದೆ ಎಂದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಡಿ ಒಕ್ಕುಂದ ಅವರು, ಪಶ್ಚಿಮಮುಖಿ ಹಾಗೂ ಮತ್ತು ಸಂಸ್ಕೃತಮುಖಿ ವಿವೇಕದಿಂದ ಬೆಳೆದ ಕನ್ನಡ ಸಾಹಿತ್ಯ ವಿಮರ್ಶೆ, ಅಪ್ಪಟ ದೇಶಿ ಅನುಭವ ಹಾಗೂ ಸಂವೇದನೆಯ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಕನ್ನಡ ಸಾಹಿತ್ಯವನ್ನು ಮೌಲ್ಯಮಾಪನ ಮಾಡುವಲ್ಲಿ ಸೋತಿದೆ. ಅವರು ಉದಾರವಾದ ಮತ್ತು ಪ್ರಗತಿಶೀಲ ಚಿಂತನೆಗಳ ಮಧ್ಯದ ಮತ್ತೊಂದು ಮಾರ್ಗವನ್ನೇ ಕಂಡುಕೊಂಡಿದ್ದರು ಎಂದು ಅಭಿಪ್ರಾಯಿಸಿದರು. ಆನಂದ ಕಂದ ಕಲಾ ಬಳಗ ಧಾರವಾಡದ ರಾಜು ಕುಲಕರ್ಣಿ ಹಾಗೂ ತಂಡ ಆನಂದ ಕಂದರ ಪ್ರಸಿದ್ಧ ಗೀತೆಗಳನ್ನು ಹಾಡಿದರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ರಾಘವೇಂದ್ರ ಪಾಟೀಲ್ ಹಾಗೂ ಆನಂದ ಕಂದ ಕಲಾ ಬಳಗ ಧಾರವಾಡ ಕಲಾವಿದರನ್ನು ಗೌರವಿಸಲಾಯಿತು. ಆರಂಭದಲ್ಲಿ ವರ್ಷ ಕೋಲೆ ಆನಂದ ಕಂದರ ಭಾವಗೀತೆಯನ್ನು ಹಾಡಿದಳು. ಪದ್ಮಾವತಿ ಅನಸ್ಕರ್ ಅವರು ಸ್ವಾಗತಿಸಿದರು. ಶಾರದಾ ಬೋವಿ ಪರಿಚಯಿಸಿದರು. ಡಾಕ್ಟರ್ ಸುರೇಶ್ ವಾಲಿಕರ್ ವಂದಿಸಿದರು. ಉಮೇಶ್ ಗೌಡ ಪಾಟೀಲ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ವೇದಿಕೆಯಲ್ಲಿ ನಿಶಾತ್ ಶರೀಫ್, ಗೀತಾ ಕೋಟೆಣ್ಣವರ್ ಮತ್ತು ಡಾಕ್ಟರ್ ಚಂದ್ರಶೇಖರ್ ಲಮಾಣಿ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಬುಧವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಪ್ರತಿ ಜೀವವೂ ಪಡೆಯಬೇಕು ರಾಜಮಾನ್ಯತೆ.
ಬರೇ ಒಂದು ನಿರ್ದಿಷ್ಟ ವರ್ಗ ಅಥವಾ ನಿರ್ದಿಷ್ಟ ಕುಲ ಅವರು ಮಾತ್ರ ಯಾಜಮಾನ್ಯ ಅಲ್ಲ, ಯಜ್ಞದ ಯಾಜಮಾನ್ಯ ಅಲ್ಲ. ಈಗ ಅವರು ಸಮಾಜದ ಸಮಾಜ ನಡೆಸ್ತಾ ಇರುವಂತಹ ಯಜ್ಞ ಪ್ರಕ್ರಿಯೆ ಬಗ್ಗೆ ಹೇಳುವಂಥದ್ದು. ಪ್ರತಿ ಜೀವವು ಪಡೆಯಬೇಕು ಯಾಜಮಾನ್ಯ ದೀಕ್ಷೆ ಎಂದಿರುವುದು ಯಜ್ಞಪ್ರಿಯ ಸೃಷ್ಟಿಯ ಸದಪೇಕ್ಷೆ. ಸೃಷ್ಟಿಯ ಸದಪೇಕ್ಷೆ ಯಾವುದು ಅಂತಂದ್ರೆ, ಯಾರೋ ಒಬ್ಬರು ಮಾತ್ರ ಪ್ರಮುಖರಲ್ಲ, ಪ್ರತಿ ಜೀವವು ಪಡೆಯಬೇಕು ಯಾಜಮಾನ್ಯ ದೀಕ್ಷೆ. ಹಾಗೆಯೇ ಅವ್ರದ್ದು ಇನ್ನೊಂದು ಕವಿತೆ ಬರುತ್ತೆ, ಸಮಾಜ ದೈವತ ಅಂತ. ಪುರುಷ ಸೂಕ್ತದ ಒಂದು ರೆಫರೆನ್ಸ್ ಅದರೊಳಗೆ ಬರುತ್ತೆ. ಸಾವಿರ ಮುಖ ಇರುವಂತಹ, ಸಾವಿರ ಕಣ್ಣುಗಳಿರುವಂತಹ, ಸಾವಿರ ಬಾಹುಗಳಿರುವಂತಹ ದೈವತ ಇದು.
ಗೋಧಿ ಬೀಜಕ್ಕಂತ ಗೋಗಾವಿಗೋಗಿದೆ, ಗೋಧಿ ಬೀಜಕ್ಕಂತ ಗೋಗಾವಿಗೋಗಿದೆ, ಸಾದಗಪ್ಪೀನ ಸವಿವೆಣ್ಣ. ಗೋಧಿ ಬೀಜಕ್ಕಂತ ಗೋಗಾವಿಗೋಗಿದೆ, ಸಾದಗಪ್ಪೀನ ಸವಿವೆಣ್ಣ. ಸಾದಗಪ್ಪೀನ ಸವಿವೆಣ್ಣ ನೋಡುತ್ತಲೇ, ಸಾದಗಪ್ಪೀನ ಸವಿವೆಣ್ಣ ನೋಡುತ್ತಲೇ, ಗೋಧಿ ಬಿತ್ತಿಗೆಯ ಮರತೇನೋ, ಗೋಧಿ ಬಿತ್ತಿಗೆಯ ಮರತೇನೋ, ಕಡಲಿ ಮಾರಾಟಕ್ಕ. ನೀರ ತರಲಾಕಂತ ಮೂರು ಸಂಧಿಯ ಮುಂದ, ನೀರ ತರಲಾಕಂತ ಮೂರು ಸಂಧಿಯ ಮುಂದ, ಭಾರಿ ಕೊಡಕೊತ್ತು ನಡೆದೀನೋ. ನೀರ ತರಲಾಕಂತ ಮೂರು ಚಕ್ಕಿಯ ಮುಂದ, ಭಾರಿ ಕೊಡಕೊತ್ತು ನಡೆದೀನೋ. ಭಾರಿ ಕೊಡಕೊತ್ತು ನಡೆದೆ ಹೊಟ್ಟಿಯ ಮ್ಯಾಗ, ಭಾರಿ ಕೊಡಕೊತ್ತು ನಡೆದೆ ಹೊಟ್ಟಿಯ ಮ್ಯಾಗ, ಸಿರಿ ಚಿತ್ತಾರ ನೋಡಿದೆನು, ಸಿರಿ ಚಿತ್ತಾರ ನೋಡಿದೆನು, ಕಡಲಿ ಮಾರಾಟಕ್ಕ. ಬರ್ತೀನಿ ಹೊಸ ಮುನುಗುದಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ. ನಾ ಬರ್ತೀನಿ ಹೊಸ ಮುನುಗುದಕ.
ಬುದ್ಧಿ ಕಳಕೊಂಡು ಹೋತಿನಿ ಹೊಲಕ, ಬುದ್ಧಿ ಕಳಕೊಂಡ ಹೋತಿನಿ ಹೊಲಕ. ನೋಡಿ ತಂಗಿ ಗಾಡಿ ನಮ್ಮ ಹೊಲ, ಗರುಣಿ ಸೈತಿ ಬಿಡಿಕೊಳಗಿನ ತೆನೆಗಾಡು ಮುಟ್ಟಿನ ಗೊಂದಲ. ಅದನ್ನು ನೋಡಿ, ಅದನ್ನು ನೋಡಿ, ಅದನ್ನು ನೋಡಿ ಹೀಗೆ ಆಡುತ್ತ.